1,000 ರೂಪಾಯಿ.
1,000 ರೂಪಾಯಿಗೆ ನೀವು ತುಂಬ್ಕೊಂಬತ್ತೀರಾ ಯಜಮಾನ್ರೆ?
ಹೋಗೋಣ.
ಯಾವ ಫ್ಯಾಕ್ಟ್ರಿ ಇದ್ದಿದ್ದೆಲ್ಲನೂ?
ಇಚ್ಛಿಸಿದೆ.
ಹಿಟಾಚಿದು, ಆಮೇಲೆ ಇನ್ನೊಂದು ಕಂಪ್ನಿದು ಯಾವುದು?
ಯಾವುದೂ ಇಲ್ಲ.
ಇಲ್ಲಿ ಸಂಜಾಪುರಂ ಪಕ್ಕದಲ್ಲಿರೋದು ಹಿಟಾಚಿದ.
ಹ್ಞೂ.
ಯಾವಾಗ ಹಿಂಗೆ ತುಂಬ್ಕೊಂಬತ್ತೀರಾ?
ಯಾವಾಗಿಲ್ಲ, ಇವತ್ತೇ ಅದೇ ಪ್ರೋಗ್ರಾಮ್ ಅಂತ.
ಅವೆಲ್ಲ ತುಂಬ್ಕೊಂಬಂದಿದ್ದೀರಾ?
ಯಾವುದು?
ಅವೆಲ್ಲ ಅಲ್ಲಿ ಎಲ್ಲ ಸುಟ್ಟಾಕಿದ್ದೀರಾ?
ಇಲ್ಲ ಅಣ್ಣ, ಇವತ್ತೇ.
ಕೆರೆ ಅನ್ನೋದು ಗೊತ್ತಿಲ್ಲ ನಿಮಗೆ?
ಹ್ಞೂ, ಇವತ್ತೇ.
ಹಾಂ, ಅಲ್ಲ, ಇದು ಹಾಳು ಮಾಡ್ತಾ ಇದ್ದೀರಲ್ಲ, ಪರಿಸರ ಹಾಳು ಮಾಡ್ತಾ ಇದ್ದೀರಲ್ಲ.
ಇವತ್ತು ಹಂಗೆ ಗಾಡಿ ಬರ್ತಿದ್ದೆ, ತಿಂದಾಕಿರೋದನ್ನ ಎತ್ಕೊಂಡೋಗಿ ಹತ್ತ ಸುರ್ದು ಬಿಡಪ್ಪ ಅಂತಂದ್ರು.
ಹಾಂ, ಇವಾಗ ಎಲ್ಲನೂ ದೇಶ ಹಾಳಾಗೋತೈತೆ, ಅದ್ರಾಗಿ ಇನ್ನೂ ಹಾಳು ಮಾಡ್ತಾ ಇದ್ದೀರ ನೀವು. ಅವ್ನ ಕಂಪ್ನಿಯವನು ಹಿಟಾಚಿಗೆ ತಗೊಂಡೋಗ್ತಾನೆ ಬಿಡು, ನಿಮ್ಗೆ ಯಾಕೆ ಇವೆಲ್ಲನೂ ದುಡ್ಡು ಬರ್ತೈತೆ ಅಂತ ಹೇಳ್ಬಿಟ್ಟು ನೀವೇನು ಬೇಕಾ ಮಾಡ್ತೀರಾ?
ಖಾಲಿ ಗಾಡಿ ಬರ್ತಾ ಇದ್ರಿ.
ಖಾಲಿ ಗಾಡಿನ ಬರ್ತಿ ಗಾಡಿನ?
ಹೋಗ್ಬಿಟ್ಟು ಹಿಂಗೆ ಹಾಕ್ಕೊಂಡು ಹೋಗ್ಬಿಡಪ್ಪ ಅಂತಂದ.
ಹಾಂ ಹಾಂ, ಇವಾಗ ಕರೀರಿ ಅವ್ನ ಕಂಪ್ನಿಯವನ್ನ, ಕಂಪ್ನಿಯವನ್ ಕರೀರಿ, ಕಂಪ್ನಿಯವನ್ ಕರೀರಿ ಯಜಮಾನ್ರೆ, ಕಂಪ್ನಿಯವನ್ ಕರೀ ಇಲ್ಲಿ.
ಹತ್ರ ಬನ್ನಿ ಸರ್.
ಸರ್, ಇದು ಇಲ್ಲಿ ಇಬ್ಬರು ಇದು ಮಾಡ್ತಾವ್ರೆ, ಬನ್ನಿ ಸರ್. ಇದು ಬಿಡಬಾರ್ದಂತೆ ಬೇರೆ ಕಡೆ, ಇದು ಗಲೀಜು. ಹ್ಞೂ,
ಯಾವ ಕಂಪ್ನಿ?
ಕೇಳಿ.
ಹಲೋ, ನೀವ್ಯಾರು ಮಾತಾಡೋದು? ಹಿಟಾಚಿಯಿಂದ. ಯಾರು ಮಾತಾಡೋದು ಹಿಟಾಚಿಯಿಂದ? ಅಲ್ಲ ರೀ, ಇವಾಗ ಇಲ್ಲಿ ಕೆರೆಗೆ ತಗೊಂಬಂದು ಬಿಡ್ತಾ ಅವರಲ್ಲ, ಯಾಕೆ ಬಿಡ್ತಾ ಇದ್ದೀರಾ ಅಂತ ನೀವು ಕೆರೆಗೆ? ಮಿಸ್ ಆಗಲ್ಲ, ಯಾವಾಗ ಬಿಡ್ತಾ ಇದ್ದೀರಾ ಅಂತಲ್ಲ, ಯಾವಾಗೂ ನೀವು ಇಲ್ಲಿ ಸುತ್ತಮುತ್ತ ಎಲ್ಲನೂ ಎಲ್ಲ ಹಾಳು ಮಾಡ್ತಾ ಇದ್ದೀರಾ ಪರಿಸರ. ಏನು ಹೇಳ್ತೀರಾ ನೀವು? ಬರ್ರಿ ಇಲ್ಲಿ ಸ್ಪಾಟ್ಗೆ, ಇಲ್ಲಿ ಸ್ಪಾಟಿಗೆ ಬರ್ರಿ ಇವ್ರೇ, ಬರ್ರಿ ಇಲ್ಲಿ ಸ್ಪಾಟಿಗೆ ಬರ್ರಿ ಇಲ್ಲಿ. ಸೂರ್ಯ ಅಲ್ಲೇ ಅಲ್ಲೇ ಸೂರಿ, ಸೂರ್ಯ ಅಲ್ಲೇ ಗೇಟ್ ಹತ್ರ. ಏ ಇಲ್ಲಿ ಗೇಟ್ ಹತ್ರ ಸೂರಿ, ಇಲ್ಲಿ ಹೇಳ್ತೀನಿ. ಎತ್ತರ ಟಿಪ್ಪರು, ಎತ್ತ ಟಿಪ್ಪರು.
ಮುಂದೆ ಹೋಗಿ ಗೇಟ್ ಮುಂದೆ ಎತ್ತು, ಮುಂದೆ ಹೋಗಿ ಸ್ವಲ್ಪ ಅಣ್ಣ, ಸ್ವಲ್ಪ ಮುಂದೆ ಹೋಗಿ ಗೇಟ್ ಮುಂದೆ ಎತ್ತಣ್ಣ.